ಸಾಲಿಗೆ ಹೋಗು, ದಿನ ಸಾಲಿಗೆ ಹೋಗಂದ್ರ ಮಾರಿ ಕಡ್ಗಾಯಿ ಮಾಡ್ತಾಳ. ಬಾ, ಯಾಕಲ್ಲ ಬಾ, ನಡಿ ಸಾಲಿಗೆ ನಡಿ. ನೀ ಬಾ, ಸಾಲಿಗೆ ಹೋಗಂದ್ರ ಸಾಲಿಗೆ ಹೋಗಕ್ ಒಟ್ಟ ಬಲ್ಲ ಅಂತ. ಹೇಳ ಹೇಳ, ಅವ ನಿಮ್ ಕುಡಕ ಅಪ್ಪ ಇದೊಂದ್ ಸಾಲಿಗೆ ಹೋಲಾರ ಮಗಳು. ನಾ ಏನ್ ಮಾಡ್ಬೇಕು ಇವ್ ಅಡ್ರು ಕುಕ್ಕು ಇವು ಎರಡಕ್ಕೂ ಕಾಲಾಗ ಸಾಕ್ ಸಾಕಾಗ್ಯದ. ಅದನ್ನ ಕುಡಕ್ ಗಂಡ ಇದೊಂದ್ ಸಾಲಿಗೆ ಹೋಲಾರ ಹೋತೇನಿಲ್ಲ, ಬಿಡ್ತೀನಿ ನೋಡ. ನಡಿ ನಡಿ ಸಾಲಿ ನಡಿ, ನೀನು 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 ನಡಿ, ತಗೋ ಬ್ಯಾಗ್ ತಗೋ ಹೋಗು.
ಏ ಆ ಏ ಅಪ್ಪ ಅಪ್ಪ ಅಯ್ಯಯ್ಯೋ ಆ ಯವ್ವ ಮಗಳೇ, ಸಲಿ ಹೋಗು, ಹೋ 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 ಹೋ. ಆ ಬಾ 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 ಬಾ. ಏ ಏ ಬಾ. ಯಪ್ಪ, ಇದ್ಯಾರ್ದು ಮನೆಯಪ್ಪ, ಮಂದಿ ಮನೆ ಮಂದಿ ಕತ್ತಂಗೈತಿ, ಎಲ್ಲಿ ಬಡ್ಸ್ಕೊಳ್ದಾಯ್ತು. ಏ ಬಾಯ, ಏ ಬಾಯ, ಏ ಗೌರಿ, ಏ ಗೌರಿ,
ಅಯ್ಯೋ ಇದ್ರ ಮಡಿಚಿ ಮಣ್ಣಾಗಿಡ್ಲಿ, ಮತ್ತೆ ಬಂದೇ ಬಿಡ್ತ ನೋಡ್, ಒಕ್ಕರ್ಸ್ಕೊಂಡ್ ಬಿಟ್ಟೈತಿ.
ಆಯ್ ಬೈದು ನಕೋ ಬೈ ಬೆಣ್ಣೆ
ಏನಾಯ್ತ? ಬೈಬೇಡ.
ರೊಕ್ಕ ತ ರೊಕ್ಕ ರೊಕ್ಕ.
ಎದಕ್ ರೊಕ್ಕ? ನಿನ್ಗ ಅಗಳೇನ ಕೊಟ್ ಕಳ್ಸಿನಿ ಇಲ್ಲ? ಒಳ್ಳೆ ಶಿವ ಪೂಜೆ ಒಳಗ್ ಕರಡಿ ಬಿಟ್ಟಂಗ್ ಬಂದಂಗ್ ಬರ್ತಾನ. ತಗೋ ಹೋಗು ಹೋಗು.
ಅಯ್ಯೋ ಅಯ್ಯೋ ಅಯ್ಯಪ್ಪ, ನನ್ನ ಹೆಂಡತಿ ಇವತ್ತು ಕುಡಿಯಾಕ ಕೊಟ್ಟಾಳ ರೊಕ್ಕ ಅಂದ್ರ ಬರೇ ಬೈ ಯಾಕಿ ಕುಡಿಯಾಕ ಕೊಟ್ಟಾಳ ಅಂದ್ರ ಹಾಂ ರಾಯಲ್ ಕ್ಯಾಟ್ ಚಲೋ.
ಇವ್ರು ಇನ್ನ ಯಾಕೆ ಬರವಲ್ಲಾಗ್ಯಾರ? ಇವಾರ ಎಟ್ ರೊಕ್ಕ ಕೊಟ್ ಕಳ್ಸಿದ್ರು ಹೋಗ್ತಾನ ಹೊಳೆ ಬರ್ತಾನ, ಹೋಗ್ತಾನ ಹೊಳೆ ಬರ್ತಾನ. ಸಂಗುನು ಬರಲಾಗ್ಯಾನಲ್ಲ ಹೇಳಿ ಕಳ್ಸ್ಬೇಕಂದ್ರ. ಎಷ್ಟೊತ್ತನ ಆಯ್ತು ಹಾದಿ ನೋಡತ್ತೀನಿ, ಚೇರ್ಮನ್ರ ಯಾಕೆ ಬರಲಾಗ್ಯಾರ?
ಇಲ್ಲ ಅದನ್ನ ಹಾಕೇ ಐತ್ಲೆ ಮತ್ತೆ. ನೋಡಪ್ಪ, ನನ್ನ ಕೋಟಾದಾಗ ಎಷ್ಟು ಬಂದಿದ್ದು ನಾ ಎಲ್ಲರಿಗೆ ಹಾಕಿ ಅದನ್ನ. ಏ ನಮ್ಮ ನಮ್ಮ ಮಂದಿಗೆ ಯಾಕೆ ಹಾಕಕ್ಕೆ ಹೋಗ್ಲು? ನಿಂದೆಂತ ಮಾತಿದೆ? ನನಗೆ ಬೇಕಾದವ್ರು ಅಂದ್ರೆ ಏನು ಅರ್ಥ ಇದೆ? ನೋಡಪ್ಪ, ನಮ್ಮ ವಾರ್ಡಿನ ಮೆಂಬರ್ಗಳು ಎಷ್ಟದೀವಿ ನಾವು, ಏನೈತಿ ಕತಿ ಅದು ನನಗೆ ಗೊತ್ತೈತಿ. ಯಾರಿಗೆ ಹಾಕಬೇಕು ಯಾರಿಗೆ ಹಾಕಬಾರ್ದು ಅದು ನನಗೆ ಗೊತ್ತೈತಿ. ನನಗೆ ಯಾರಿಗೆ ಸಂಬಂಧ ತ್ರಾಸದಾರ ಅವ್ರಿಗೆ ಹಾಕಿನಿ ನಾನು. ಏ ಅದನ್ನೇನು ಹೇಳಕ್ಕೆ ಹೋಗ್ಬೇಡಪ್ಪ, ನಿಂದು ಏನೈತಿ ನೀ ಮಾಡ್ಕೋ, ನಾ ಹಾಕೋರ್ಗೆ ಹಾಕ್ತಾನೆ. ಅದನ್ನ ತೊಗೊಂಡು ನೀ ಏನು ಮಾಡೋದು ಹೇಳ?
ನೋಡ ದೋಸ್ತ, ಇಪ್ಪತ್ತು ಮನೆ ಬಂದಿದ್ದು, ಇಪ್ಪತ್ತು ಮನ್ಯಾಗ ಎಂಟು ಮನೆ ಹೊರಗಿನವ್ರಿಗೆ ಹಾಕೈತಿ, ಒಂಬತ್ತು ಮನೆ ಇನ್ನೊಬ್ರಿಗೆ ಹಾಕೈತಿ. ಮತ್ತು ಇನ್ನುಳು ಏಸು ಉಳ್ದು ಅಲ್ಲಿ ಇರೋ ಇಪ್ಪತ್ತು ಮನ್ಯಾಗ ಎಂಟು ಒಂದು ಒಂಬತ್ತು ಏಟು ಅದು ಒಂದು ಮನೆ ಉಳಿತ. ಒಂದು ಮನೆ ನನಗೆ ಬೇಕಾದವ್ರಿಗೆ ಹಾಕಿನ, ಬೇಕಾದವ್ರಿಗೆ ನನಗೆ ಬೇಕಾದವ್ರಿಗೆ ಹಾಕಿನು, ಅದನ್ನೇ ಕೇಳನೆ. ಹಾಂ, ಗೌರಿಗೆ ಹಾಕಿನ ನೋಡ, ಪರ್ಷನ್ ಹೆಂತ ಗೌರಿದಾಳ ಆಕಿಗೆ ಹಾಕಿನ, ಪಾಪ ಬಡ್ರು ಅದಾರೋ ಮಾಡ್ಕೊಂತಿಲ್ಲ ಹಾಕಿನ. ಅವ್ರ ಕೈಲಿಂದ ರೊಕ್ಕ ಕಟ್ಟಿಸ್ಕೋತಾರ ಅವ್ರ ಮನೆ. ನೋಡ್ತಮ್ಮ, ನೀ ಅದನ್ನೆಲ್ಲ ನನಗೇನು ಹೇಳಕ್ಕೆ ಹೋಗ್ಬೇಡ. ನಿಂದು ಏನೈತಿ ನೀ ಕೆಲಸ ಮಾಡ, ನಾ ಏನು ಮಾಡ್ಬೇಕು ಅದನ್ನ ಮಾಡ್ತಿರ್ತಾನೆ. ಯಾಕೆ ಸುಮ್ಮನೆ ತಿಳಿತೈತಿ? ಹಾಂ, ಅವರು ಸ್ವಂತ ಹಾಕೊಂಡಾರ ರೊಕ್ಕ ಹಾಕೊಂಡು ಮಾಡ್ಲತ್ತಾರ. ಅವ್ರ ಕಾಂಪ್ಲೆಕ್ಸ್ ಕಟ್ಸೋರಕ್ಕ ಎರಡು ಅಂತಸ್ ಕಟ್ಸೋರಕ್ಕ ಅದನ್ನ ತೊಂದು ಏನು ಮಾಡವ್ ನೀ? ಏ ಇಡ ಫೋನ್ ಇಡ, ಏನಿದ್ರೆ ನಾಳೆ ಪಂಚಾಯತಿಗೆ ಬಂದು ಮಾತಾಡ್ನಿ. ಹ್ಞೂ ಏ ಸಂಗು, ಒಂದು ಕೆಲಸ ಮಾಡ, ನಾನು ಗಾಡಿ ತೊಗೊಂಬರ್ತೇನೆ. ಏನ ಅಲ್ಲಿ ಗೌರಿದಾಳ ಗೊತ್ತೈತಿಲ್ಲ ನಂಗೆ?
ಹಾಂ ರೀ. ಹಾಂ, ಗೊತ್ತೈತ್ರಲ್ಲ ಪರ್ಶಾನಿ ಅಂತಿ.
ಹ್ಞೂ ಹಾಂ, ಆಕಿಗೆ ಹೋಗಿ ಹೇಳ, ಚೇರ್ಮನ್ರು ಒಂದು ಹದಿನೈದು ಇಪ್ಪತ್ತು ಮಿನಿಟ್ನಾಗ ಬರ್ತಾರು, ಯಾಕೇನೋ ಗರಮ್ ಆಗಿದ್ರು, ಒಟ್ಟು ಏನ್ರಿ ವ್ಯವಸ್ಥೆ ಮಾಡಿ ಇಡತ್ತಳು, ನಾ ಬರ್ತಾನಂತೇಳ.
ಹಾಂ ರೀ. ಹಾಂ ರೀ. ಆಯ್ತು ತಡ್ರಿ ಗೌಡ್ರ.
ಏನ ನಾ ತೊಗೊಂಬರ್ತೇನೆ ಹೋಗಿ, ನಾ ಗಾಡಿ ತೊಗೊಂಡು ಹೋಗಿ ಬರ್ತೇನೆ ಹೋಗಿ.
ಆಯ್ತು ಆಯ್ತು.
ನಾವು ನನಗೆ ಹಿಂಗೆ ಮಾತಾಡ್ದಿಲ್ಲ ಅಮ್ಮ, ಎಲ್ಲರಿಗೆ ಬರೋಬ್ಬರಿನ ಹಾಕಿನ, ಯಾರಿಗೂ ಮೋಸ ಮಾಡಿಲ್ಲ. ನನಗೆ ನಿನಗೆ ಬೇಕಾದವ್ರು ನಿನಗೆ ಬೇಕಾದವ್ರಿಗೆ ಹಾಕಿನಂತ ನನ್ನ ಮಗ. ಅವನ ಹೆಂಗಿದ, ತಮಗೆ ಬೇಕಾದವ್ರು ತಾವು ಹಾಕೋಬೇಕಾಗಿತ್ತಲ್ಲ. ನಾವು ಇಲೆಕ್ಷನ್ದಾಗ ಖರ್ಚು ಮಾಡೀವ್ರಿ, ನಾವೇನು ಹಂಗೆ ಬಿಟ್ಟಿಲ್ಲ, ಎಲ್ಲರಿಗೆ ಖರ್ಚು ಮಾಡಿದೀವಿ. ಚಿಕನ್ ಕೊಟ್ಟಿವಿ, ಮಟನ್ ಕೊಟ್ಟಿವಿ, ದಾರು ಕೊಟ್ಟಿವಿ. ಮತ್ತು ಮಕ್ಕಳು ನಮಗೆ ಹೆಂಗಾರೆ ಮಾತಾಡ್ತಾರೆ? ಅಲ್ಲ, ನಮ್ಮ ನಮ್ಮ ಬೇಕಾದವ್ರಿಗೊಂದು ಮನೆ ಹಾಕಕ್ಕೆ ನಮಗೆ ಸ್ವತಂತ್ರ ಇಲ್ಲ. ಈ ಮಕ್ಕಳಿಗೆ ಅಂದ್ರೆ ಕುರಿನ ಕೇಳಿ ಮಸಾಲೆ, ಮಸಾಲೆ ಕೇಳಿ ಕುರಿ ಅರಿಬೇಕು ನಾವು. ಏನು ಕುರಿ ಕೇಳಿ ಮಸಾಲೆ ಅರಿಬೇಕು? ಬರ್ಲಿ ಮಗ ಅವ್ನು ನಾಳೆ ಮುಂಜಾನೆ ಇವ್ರನ್ನ ಕೇಳಿ ನಾ ಯಾವ ಕೆಲಸನೂ ಮಾಡೋದಿಲ್ಲ. ನನಗೆ ಬೇಕಾಗ್ಯಾಳ ಗೌರಿ, ನಾ ಹೇಳ್ದಂಗೆ ಕೇಳ್ತಾಳೆ, ಆಕಿಗೆ ನಾ ಮನೆ ಹಾಕಿನು. ಅಟ್ಟಕ್ಕೆ ಮಗ ಈ ಮಗಗೇನು ಗೊತ್ತಾಗೈತಿ, ಎಲ್ಲಿ ಉರ್ದೈತಿ ಉರ್ದೈತಿ. ಹಾಂ, ಕುಂಡ್ಯಾಗ ಮೆಣ್ಸಿಕಾಯಿ ಹೊಡ್ದಂಗೆ ಆಗಿರ್ಬೇಕು ಮಕ್ಕಳಿಗೆ. ಈಗ ಆಕಿಗೆ ಯಾಕೆ ಹಾಕಿ, ನಿಮಗೆ ಬೇಕಾದವ್ರಿಗೆ ಹಾಕಿ, ಇರೋ ಇಪ್ಪತ್ತು ಮನ್ಯಾಗ ಒಂದು ಹಾಕಿದ್ರೆ ಏನಾತು? ಬರಲಿ ಮಗ ಅವನು, ನಾಳೆ ಪಂಚಾಯತಿಯಾಗ ಮಾಡ್ತಾನೆ ಅವನು.
ಮತ್ತೇನಪ್ಪ ಪರ್ಸು ಫುಲ್ ಇದಾಗದಿಲ್ಲ?
ಫುಲ್ ಲಯ ಅಣ್ಣ. ನನ್ನ ಹೆಂಡತಿ ಹೊತ್ತ ಕುಡ್ಲಕ್ಕೆ ರೊಕ್ಕ ಕೊಟ್ಟಾಳ. ನಾನು ಇವತ್ತು ಹೊತ್ತು ಮುಳತನ ಫುಲ್ ಚಲೋ ರಾಯಲ್. ಸೌಕಾರ ನಮಸ್ಕಾರಗಳು.
ಇವ್ರೊಂದು ಅದಾರೋ ಇಲ್ಲೋ ಮನ್ಯಾಗ, ಈ ಸೌಕಾರನ ಕಾಲ ಸಾಕು ಸಾಕಾಗೈತಿ. ದಿನ ಒಂದು ಏನ್ರ ಹೇಳಿ ಕಳ್ಸತಾನ. ಗೌರವಕ, ಓ ಗೌರವಕಾರ.
ಯಾರು? ಹಾ ಸಂಗು ಬಾ. ಎಲ್ಲದಾರ ಚೇರ್ಮನ್ರು? ಈಗೇ ಹೋಗ್ಯಾನವ ಕುಡಿಯಾಕ. ಎಲ್ಲದಾರ? ಏನಂದ್ರ?
ಹೌದು, ನನಗೂ ಈಗ ದಾರ್ಯಾಗ ಭೇಟಿಯಾಗಿದ್ದ. ಯಾಕೋ ಫುಲ್ ಇದಾಗಿದ್ದಂಗೆ ಕಾಣ್ತಾನ ಇವತ್ತು. ಅದಕ್ಕೆ ಗೌಡ್ರು ಅದಾರ ಇಲ್ಲಿ ನೋಡಂತ ಕಳ್ಸಾಕ ಕಳ್ಸಿದ್ರು ನನಗೆ. ಹತ್ತು ನಿಮಿಷನಾಗ ಇನ್ನೇನು ಬಂದ ಬಿಡ್ತಾರೆ ಗೌಡ್ರು. ನಾ ಏನು ಬರ್ಲೆ?
ಹಾ ಜಲ್ದಿ ಬಾ ಅಂತ ಹೇಳ್ಕೊಡ್ರಿ. ಲಘು ಬಂದ್ರ ಬೇಷ್ ಆತೈತಿ, ಮತ್ತ ಅವ ಬಂದಾನ ಅನ್ನೋದು. ಎಷ್ಟ್ರ ಹಾದಿ ಕಾಯ್ದು ಇವ್ರದ್ದು?
ಅಲಾಲಾಲಾಲಾಲಾಲ ಮಗನ ಚೇರ್ಮ್ಯಾ ಇಲ್ಲಿ ಕುಂದ್ರಿಸಿ ಆ ಕಳ್ಳಾಪನ ಕಳಾಸ ಇವಳ್ದು ಇವಳ್ದೈತಿ ಇವಳದ ಚೇರ್ಮ್ಯಾ ಮಗಂದ. ಆಕಿನ ಗಂಡನ ಹುಡುಕ್ಯಾಡಿ ಎಲ್ಲಿ ನಾನು ನೋಡ್ತೀನಿ ಈಗ. ಆಮೇಲೆ ಹೊಕ್ಕನ ಮಗ ಬಿಟ್ಟು ರಾಯದಾಗ ಇರ್ಬೇಕು, ಇಲ್ಲಿಕ್ ಮನ್ಯಾಗ ಇರ್ತಾನ ನೋಡ್ತಾನ ಮಗನ.
ಬಂದ್ರಿ ಈಗ ಬಂದ್ರಿ? ಎಷ್ಟು ತನ ಹಾದಿ ಕಾಯ್ಬೇಕು ನಿಮಗೆ?
ಹ್ಞೂ ಹ್ಞೂ ಮತ್ತು ಅಲ್ಲಿ ಏನು ಮಾಡಲಿ, ಅವ್ನು ದಾರ್ಯಾಗ ನಿಂತ್ಬಿಟ್ಟಾನ.
ಆತಾರ.
ಬಾ.
ಹ್ಞೂ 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 ಆಗೈತೆ ಬಾಗ್ಲ ಬಂದ ಐದು ಆರ ತನ ತೆಗಿಯಂಗಿಲ್ಲ ನೀನು ಬಾಗ್ಲ. ಹಾಂ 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 ಆ ಬಾಗ್ಲ ತೋರ್ಸದ್ ನನಗೆ ಗೊತ್ತದ್ಲಕ್ಕಲ್ಲ. ಹಾಂ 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 ಆರ ಒಂದು ಬಾಗ್ಲ ತೋರ್ಸದ್ ನನಗೆ ಗೊತ್ತದ. ಹ್ಞೂ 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 ಮಕ್ಕಳ್ರೆ.
ನಮ್ಮ ಮನೆ ಎಷ್ಟು ಗೇನಿದೆ, ನಮ್ಮ ಮನೆ ಎಷ್ಟು ಗೇನು ಇದೆ, ನಮ್ಮ ಮನೆ ಎಷ್ಟು ಗೇನು ಇದೆ, ನಮ್ಮ ಮನೆ ಎಷ್ಟು ಗೇನು ಇದೆ, ನಮ್ಮ ಮನೆ ಎಷ್ಟು ಗೇನು ಇದೆ.
ಪರ್ಸ, ಏ ಪರ್ಸ, ಏನ್ ಮಾಡತ್ತಿ?
ಆಪ ಏನಿಲ್ಲಪ್ಪ, ಫುಲ್ಲ ಫುಲ್ಲ ಕುಡ್ದು ನಮ್ಮ ಮನೇಲಿ ಗೇನ್ ಎಳಸಕತ್ತಾನೆ.
ಮತ್ ಹಿಂಗ್ ಗಾಡಿಗೆ ಆದ್ರ ಆಗಿ ಬರ್ಲತ್ತಿದ್ಲೆ? ನಿಮ್ಮ ಮನಿಗೆ ಏನ್ ಅನ್ಸೈತಿ?
ಆ ಆ ಕೈ ಹಿರ್ದಾಕಕ್ಕೆ ಟೇಪ್ ಹಾಕ್ಬೇಕು, ಮಾಪನ ಮತ್ತಿದು.
ಟೇಪ್ ತೊಳಕ್ ಮಾಪಿಲ್ಲನ? ಟೇಪ್ ತೊಳಕ್ ಮಾಪಿಲ್ಲ, ಮಾಪ್ ಮಾಡೋದು. ಬಾಯಲ್ಲಿ ಒಂದ್ ಕೆಲಸ ಐತಿ.
ಏನು ಯಪ್ಪ ಯಾಕೋ?
ಗಾಡಿ ಮ್ಯಾಗ ಕುಂದ್ರಬೇಕು, ಕೆಲಸ ಐತಿ.
ಹಾಂ ಅಲ್ಲ, ನನಗೆ ಗಾಡಿ ಮ್ಯಾಗ ಕುಂಡ್ರಕ್ಕಾಗೋದಿಲ್ಲಪ್ಪ.
ನಿನ್ನ ಗಾಡಿ ಮ್ಯಾಗ ಕುಂದ್ರಾಕಾಗುದಿಲ್ಲ.
ಏನಿದ್ರು ನೆತ್ತ ಹೇಳೋದು, ನೆತ್ತ ಹೇಳು ನೆತ್ತ.
ನಾನು ನಿತ್ತ ಹೇಳ ಕೂತೇಳ, ನಿತ್ತ ಹೇಳ.
ಹ್ಞೂ
ಅಲ್ಲೋ ಪ್ರಸ, ಆ ಚೇರ್ಮನ್ ಏನ್ರಿ ಸುದ್ದಿ ಗೊತ್ತದ ನಿನಗ?
ಹೇ ಹೇ ಚೇರ್ಮನ್ ಏನು ನನಗೆ ಸುದ್ದಿ ಗೊತ್ತಿಲ್ಲಪ್ಪ. ಯಾಕ ಅವನು ಕುಡ್ಯಾಕತ್ತಾನ?
ಏ ಅವ ಯಾಕೆ ಕುಡಿತಾನೋ? ಕುಡಿಯಾಲ್ದವ್ರಿಗೆ ಕುಡ್ಸಾಕತ್ತಾನವ.
ಏ ಚೇರ್ಮನ್ ಕುಡಿಯಂಗಿಲ್ಲವ. ಏನ ಭಾಳ ಒಳ್ಳೆಯ ಮನುಷ್ಯ ಅದಾನ.
ಹಾ, ಚೇರ್ಮನ್ ಕುಡಿಯಂಗಿಲ್ಲ, ಚೇರ್ಮನ್ ನಿನ್ನ ಮನೆಗೆ ಕುಡ್ಸಾಕತ್ತಾನ, ಅದು ಗೊತ್ತಿಲ್ಲ ನಿನಗ?
ನಮ್ಮ ಮನ್ಯಾಗ?
ನಿನ್ನ ಮನೆಗೆ.
ಹಾ ಏ ನನಗೇನೋ ಗೊತ್ತಿಲ್ಲಪ್ಪ.
ನನಗೆ ಗೊತ್ತೈತ್ಲೆ, ನನಗೆ ಗೊತ್ತೈತೆ ಎಲ್ಲಿ ಕುಡ್ಸಾತಾನ ಅನ್ನೋದು.
ಹಾ ಏನು ಹೇಳು?
ಅದು ಹೇಳ್ತಾನಲ್ಲನ, ನೀ ಮತ್ತೆ ಎಲ್ಲಿ ಹಾಟ್ ಗಿಟ ಆದಿತ್ತ ಅನ್ನೋದು ನಿನಗೆ ಅದು ಚಿಂತೆ.
ಹಾಂ ಹೇಳಪ್ಪ. ಹ್ಞೂ ಹೇಳಿ.
ಚೇರ್ಮನ ಎದಕ್ಕೆ ಬರ್ತಾನ ನಿಮ್ಮ ಮನೆಗೆ? ನೀ ರೊಕ್ಕ ಗಿಕ್ಕ ತೊಗೊಂದೇನ ಅವನ ಕಡೆ?
ಏ ಇಲ್ಲಪ್ಪ, ನಾನು ತೊಗೊಂಡಿಲ್ಲ.
ಮತ್ತು ಎದಕ್ಕೆ ಬರ್ತಾನ ನಿಮ್ಮ ಮನೆಗೆ ಅವ ಹಗಲೆಲ್ಲ?
ಏನು ನಮ್ಮ ಹೆಣ್ಮಕ್ಳು ಏನು ಮಾಡ್ಯಾರ ಗೊತ್ತಿಲ್ಲ, ಕೇಳ್ತಾನೆ ಹೋಗಿ ಆಕಿನ.
ಹ್ಞೂ, ಅಗ್ಗಿನ ಹೋಗಿ ಕೇಳ್ತ್ಯಾ?
ಆ ಮತ್ತೆ ತೊಗೊಂಡು ನನಗೇನು ಗೊತ್ತ, ನನಗೆ ಗೊತ್ತ ಗೊತ್ತಿಲ್ಲ, ಹೇಳಕ್ಕೆ ಬರೋದಿಲ್ಲ.
ನೀನು ತುಡಿಲ್ ತೊಂದಾಳೆ ನಿನ್ನ ಹೆಂಡತಿ ರೊಕ್ಕ? ಚೇರ್ಮನ್ ಅಂತೂ ನೀನು ರೊಕ್ಕ ಕೊಟ್ಟಿಲ್ಲ ಅಂತ ಹೇಳ್ತಿ, ನೀನು ಹೆಂಡತಿ ಇಸ್ಕೊಂಡಾಳ ಅನ್ನೋದು ಗೊತ್ತಿಲ್ಲ, ನಿನ್ನ ಹೆಂಡತಿನೇ ಕೊಟ್ಟಾಳ ಅನ್ನೋದು ಗೊತ್ತಿಲ್ಲ, ನೀ ಮತ್ತೆ ಅದು ಏನಿಲ್ಲ.
ಹಾಂ ಗೊತ್ತಿಲ್ಲಪ್ಪ. ಹಾಂ ಹಾಂ
ಹೊರಗೆ ಹೋಗಿ ಹೇಳ್ತೀನಿ ಬಾನಿ. ಹಾಂ,
ಹಾಂ ನಡಿ ನಡಿ.
ಹತ್ತು ಗಾಡಿ ಮ್ಯಾಗ
ಆ
ಹತ್ತ. ಗಚ್ಚ ಕುಂದ್ರ ಏನು ಚೇರ್ಮನ್ ಒಂದು ಹುಳುಕೈತು, ನಿನ್ನ ಹುಳುಕೈತು, ನಿನ್ನ ಹೆಂಡತಿ ಹುಳುಕೈತು, ಏನು ಚೇರ್ಮನ್ನೇ ನಿನ್ನ ಹೆಂಡತಿಗೆ ರೊಕ್ಕ ಕೊಟ್ಟ ಅನ್ನೋದು ಗೊತ್ತಿಲ್ಲ. ನೀನೇ ಚೇರ್ಮನ್ ಕೊಟ್ಟಿವು. ಹಾಂ, ಅದ್ಯಾರು ಕಂಡಾರ? ನಾ ಎಲ್ಲಾರು ಹೇಳ್ತಾನೆ ಬಾನಿ ಅಲ್ಲಿ. ಸಕೋಸ್ ಇಳಿ ಪರ್ಸ, ಸಂಸಾರ ನಿನ್ನ ಕೈಯಾಗ ಅದ, ಸಂಸಾರ ಒಟ್ಟಾಳ ಮಾಡ್ಕೋಬೇಡ. ಗಪ್ಪ ಭಾಳ ಪುಲ್ ಐತಿ ಗಡಿ, ನನಗೂ ಪುಲ್ ಹಾಗೆ ಮಾಡ್ತಗೋ. ಕುಂದ್ರೆ ಸಕೋಸ ಇವಳು ಇವಳೆ ಇವಳು ನಾವ್ ತಂದು ಬಡಿಸಿನಂದ್ರೆ ಔಟ ಆಗ್ಬೇಕು ಇವಳು. ಪರ್ಸ ಕುಡ್ತಿ ಕುಡಿ, ನಿನ್ನ ಮನಿ ಮುರಿಬಾರ್ದತ್ ನಾ ನಿನ್ನ ಬುದ್ಧಿ ಮಾತು ಹೇಳತ್ತಾನೆ.
ಹಾಂ ಹಾಂ ಏನು?
ನಿನ್ನ ಮನಿ ಮುರಿಬಾರ್ದತ್ತೇಳಿ ನಿನ್ನ ಬುದ್ಧಿ ಮಾತು ಹೇಳತ್ತಾನೆ.
ಹಾಂ ಹೇಳಪ್ಪ, ಹೇಳ ಹೇಳ ಹೇಳ. ಹ್ಞೂ ಏನಪ್ಪ
ಚೇರ್ಮನ ನಿಮ್ಮ ಮನೆಗೆ ಯಾಕೆ ಬರ್ತಾನ ದಿನ?
ಯಾಕೆ ಬರ್ತಾನು?
ದಿನ ಯಾಕೆ ಬರ್ತಾನ?
ಏ ಇಲ್ಲ ನಮಗೆ ಗೊತ್ತಿಲ್ಲಪ್ಪ.
ನೀ ರಾಯಲ್ಕ್ ಹೋಗಿರ್ಬೇಕು, ಚೇರ್ಮನ್ ನಿಮ್ಮ ಮನೆಗೆ ಬಂದಿರ್ಬೇಕು.
ಹಾಂ ಚೇರ್ಮನ್ ನಮ್ಮ ಮನೆಗೆ ಬರ್ತಾನ.
ಚೇರ್ಮನ್ ಬಂದಿದ್ ನಾ ನೋಡಿನ್ಲೇ.
ಕರೆ ಹೇಳ ಮತ್ತ.
ಕರೆನ್ ಹೇಳ್ತನೋ ಪರ್ಸ.
ಕರೆ ಹೇಳಗ ನನ್ನ ಬಿ ಪಿ ನೆತ್ತ ಏರಿಸಬಾರ್ದು. ಏ ಅವ ಊರ್ ಚೇರ್ಮನ್ ಅಲ್ಲ, ಏನ್ರ ತಗದಿರ್ತಾವು ಊರಾಗ ಬರವನ. ನಮ್ಮ ಮನೆ ನಮ್ಮ ಮನೆ ಗಟ್ಟ ಬರ್ತಾನ.
ದಗದಿ
ನಾವು ಏನ್ರ ಕೆಲಸ ಅದು ಇರ್ತಾವ ಅಲ್ಲಿ ಹೋಗ್ಕನವ.
ದಗದಿರ್ಲಿಪ್ಪ, ನೀ ಇಲ್ಲಾರ್ದಾಗ ಯಾಕೆ ಬರ್ತಾನ?
ಹಾಂ, ನಾ ಎಲ್ಲಾರ್ದಾಗ ಬರ್ತಾನು,
ಹಾ ನಾ ನೋಡಿನಿ.
ನಮ್ಮ ಮನ್ಯಾಗ ಇರ್ತಾನ,
ಎಲ್ಲಿರ್ತಿ ಮತ್ತೆ?
ರಾಯಲ್ದಾಗ ವಸ್ತಿ
ಎದಕ್ ಬರ್ತಾನೋ ಚೇರ್ಮಣ?
ಏನ ತಗದಿರ್ತಾವ ಬರ್ತಾನವ.
ದಗದಿದ್ರ ನೀ ಇದ್ದಾಗ ಬರ್ಬೇಕಲ್ಲ. ಹುಚ್ಚೇಳು ಹುಚ್ಚಿ, ನೀ ಇದ್ದಾಗ ಯಾಕೆ ಬರ್ತಾನವ? ನೀ ಏನ್ ತಿಳ್ಕೊಂಡಿ? ಚೇರ್ಮನ್ ಅಂದ್ರ ಮದಿಂದ ಬರಬಾರ್ದ. ಎಲ್ಲಾರು ಇದ್ದಾಗ ಓಣ್ಯಾಗ ಎಲ್ಲಾರು ಕೂತಾಗ ಕಟ್ಟಿಗಿ ಯಾರಿದ್ರು ಎಲ್ಲಾರು ಇದ್ದಾಗ ಬರ್ಬೇಕ ಮನೆಗೆ. ನೀ ಇದ್ದಾಗ ಯಾಕೆ ಬರ್ತಾನ?
ಈ
ಟಮಟ ಮಧ್ಯಾಹ್ನದಾಗ ಹೊತ್ತಿದ್ ಹೊತ್ತು ಟೈಮ್ದಾಗ ಬರ್ತಾನ ಚೇರ್ಮಣ. ನೀ ಇಲ್ದ ಮನ್ಯಾಗ
ಹಾ
ಯಾಕೆ ಬರ್ತಾನ?
ಯಾಕೆ ಬರ್ತಾನು? ಏನ ತಗದಿರ್ಬೇಕು ಬರ್ತಾನು. ಬಸನ ಏನ ಚಾದು ಮಾಡಿ ಕುಡ್ತಿರ್ಬೇಕಾ, ಕುಡಿತಾನು ಹೋಗ್ತಾನು.
ಏ ಹುಚ್ಚ ಪರಿಚಯ, ಚೇರ್ಮಣ ನಾಲ್ಕು ನಾಲ್ಕು ತಾಸು ಗಟ್ಲೆ ಕೂತು ನಿನ್ ಮನೆಗೆ ಯಾಕೆ ಚಾ ಕುಡ್ತೇನೋ ನೀನು ಅಂತೀನೋ? ಹ್ಞೂ
ಬಸನ ಆ ಚೇರ್ಮನ್ ಅದ ನಾನು ಹೇಳ್ತೀನಿ, ಆ ಮಗನ ಇವತ್ತು ಬಿಡೋದಲ್ಲ. ಅವನ ಕರ ದರ್ಗಾ ಹೋಗಿ ಅಣ್ಣ ಸಹ ತಿತ್ತನ ಕರೆ ಅವನು ಬಿಡುದಿಲ್ಲ ಅಲ್ಲೇ. ಬಾ ತೋರ್ಸ ಬಾ. ಮತ್ತ ಅಕಸ್ಮಾತ್ ಅವ ಮನ್ಯಾಗ ಇದ್ದಿದ್ದ ಕರೆ ಆದ್ರ ಆಕಿದೇನು ಚಂದ ಆಗುದ್ರ ನಾನು ಹೇಳ್ತೀನಿ ಈಗ. ಹೋರ
ಕುಂದ್ರ, ನಾ ಎಲ್ಲ ಹೇಳ್ತಾನ ಬಾ. ಇಟ್ಟ ಜಿಗ್ದಾಡತಿ ಬಾ, ಕುಂದ್ರ ಬಾ ಇಲ್ಲಿ.
ಏನು ಗುಂಡದ ಆಗುದಿಲ್ಲ. ಹೆಂಗ ಹೇಳಿದ್ರೆ ನನಗೆ ಬಿತ್ತು ನೆತ್ತಿ ಹೇಳ್ತೇನೆ.
ಏ ಪರ್ಸ, ನಿಮ್ಮ ಅಪ್ಪಗಿನ ಹುಟ್ಟಿದ್ರ ಆ ಚೇರ್ಮನ್ ಕಡಿಬೇಕು.
ಹಾ
ಒಂದ್ ವೇಳೆ ಆ ಚೇರ್ಮನ್ ಮನ್ಯಾಗ ಇರ್ಲಿಕ್ಕಂದ್ರ ಈ ಮೀಸಿ ಅಪ್ಪರ್ ಬೋಳಸ್ತನ.
ಬಳಸ್ತೆ ಕರೆ ಬತ್ತ ಇರ್ಲಿಕ್ಕಂದ್ರ ನೋಡ ಹೋಲಂಗ ಹೋಗ್ಕಣ.
ಹಾ ಕರೆನ ಹೇಳತ್ತಾನೆ ನಡಿ. ಏ ಹುಚ್ಚ, ಇಲ್ಲಿ ಬಾ ಇಲ್ಲಿ, ಇನ್ನೊಂದ್ ಸ್ವಲ್ಪ ಐತಿ ಕುಡ್ದು ಹೋಗ್ಬಾ.
ಅಯ್ಯೋ ಈ ಅಪ್ಪ ಬ್ಯಾಡ ಭಾಳ ಆಗೈತೆ.
ವಾಜಾಗಿತ್ತ ಬಾ ಹಂಗಾರ ಬಾ.
ನಡೆ ಯಪ್ಪ.
ನಡಿ ಮನೆ ನಡಿ ನಡಿನಿ ಮುಂದ್ ನಡಿ, ನಾ ಗಾಡಿ ತಗೊಂಡ್ಬರ್ತಾನೆ. ಒಟ್ಟ ನಡಿ, ಅಂಜಬೇಡ. ಬಿದ್ದಿ ಹಿಂದ ನಾಯಿ ಅದ, ಮುಂದ್ ನಡಿ, ನಾ ಗಾಡಿ ತಗೊಂಡ್ಬರ್ತಾನೆ. ಇದೊಟ್ಟ ಎತ್ತಲನ ಬಿಟ್ಟೆ ಹೋಗ್ಯಾನ, ಎತ್ತೆ ಬರ್ತಾನ ಗಪ್ ನೀ.
ಆ ಬಸ್ಸು ಹೇಳಿದ ಮಾತು ಬರೋಬ್ಬರಿ ಆಗ್ಬೇಕು. ಇಲ್ಲ ಚೇರ್ಮನ್ ಹಾ ಅಲ್ಲಿ ಮನ್ಯಾಗ ಚೇರ್ಮನ್ ಸಿಗಬೇಕು, ನಾ ದರ್ಗಾಕ್ ಹೋಗ್ಬೇಕು.
ಅಯ್ಯಯ್ಯೋ, ಹಾ, ಚೇರ್ಮನ್ ಗಾಡಿ ಇಲ್ಲೇ ಐತಿ. ಹ್ಮ್, ಅವ್ ಸಿಗಬೇಕು. ಹಾ, ಅವ್ರ ಐತೆ ಅದಕ್ಕೆ. ಆಹಾ, ಏ ಗೌರಿ, ಗೌರಿ, ಬಾಗಲ ತೆಗಿ ಗೌರಿ. ಏ ಬಾಗಲ ತೆಗಿತೇನ? ಬಾಗಲ ಅಂತ ಮುರಿಯೈತ. ಗೌರಿ, ಏ ಗೌರಿ, ಏ ಬಾಗಲ ತೆಗಿತೇನ? ಒಂದು ಮುರಿಯೈತ. ಏ ಗೌರಿ,
ಯಾರ ಯಾರು ಬಂದ್ರ?
ನನ್ ಗಂಡ ಬಂದಾನ್ರಿ.
ಮತ್ ಬರಲ್ಲ ತಿಳಿತ್ಲೆ? ಏ ಬರಂಗಿಲ್ಲ ತಿಳಿತಿಲ್ಲ, ಹೆಂಗ್ ಬಂದವ?
ಹೆಂಗ್ ಬಂದಾನ ಗೊತ್ತಿಲ್ರಿ, ಒಟ್ಟು ಬಂದ.
ಏನ್ ಮಾಡ್ತೀವಿ?
ನಾ ಒಂದ್ ಐಡಿಯಾ ಮಾಡ್ತೀನಿ, ಅವ್ನ್ ಟಾವೆಲ್ ಹಚ್ತೀನಿ, ನೀವು ಹೋಗ್ಬಿಡ್ರಿ.
ಮಾಡಿ ಏನ್ ಮಾಡ್ತಿ ಮಾಡಿ. ನೋಡ್ ಬರಂಗಿಲ್ಲ ಅಂತ ಹೇಳಿ ಹೇಳಿ ನೀ ಮತ್ತೆ.
ರೀ ಕಟ್ಗಿ ತಂದಿರಿ ಕೊಡ್ಲಿ ಕಾವ್ ಮಾಡ್ಸಾಕ? ಏ ಯವ್ವ, ಯಜಮಾನ್ರ ಯಾವಾಗ ಬಂದಿರಿ? ಯಾವಾಗ ಬಂದಿರಿ?
ಆ ಬೊಬ್ಬರಿ ಬಸರಂಗಿ ಗಂಡುಗಳಿಗೆ ಮೋತಿಕ್ಷೆ ಟಾವೆಲ್ ಹಾಕಿ ಎಷ್ಟು ಮಂದಿನ ಮೋಸ ಮಾಡಿಲ್ಲ, ಎಷ್ಟು ಮಂದಿನ ಮೋಸ ಮಾಡಿಲ್ಲ. ಆ ಏ ಚೇರ್ಮ್ಯಾ ಮಗನ ತಪ್ಪಿಸ್ಕೊ ಹೊಂಟೆ. ಏ ಏ ಚೇರ್ಮ್ಯಾ, ಎಷ್ಟು ಮೋಸ ಮಾಡಾಕತ್ತೀವ ಮಗನ.
ಏ ಪರ್ಸು ಏನಿಲ್ಲ, ಹಿಂಗ್ಯಾಕ್ ಮಾಡತ್ತಿ? ಏನಾಗೈತಿ ನಿನಗೆ ಹೇಳಿನ್ಲೆ ಮತ್ತೆ ನಿನ್ನೆ ಅದ ಮನಿ ಹಾಕ್ಸೋದು.
ಏನಪ್ಪ ಏನ್ ಮನಿ
ಅದ ನಿಮ್ ಹೆಣ್ಮಕ್ಳಿಗೆ ಕೇಳ.
ನಮ್ಮ ಕೇಳಾಗ್ಯಾವ.
ಏ ನನ್ ಹೆಸರ್ಲೆ ಮನಿ ಬಂದ, ಮನಿ ಹಾಕ್ಸು ಸಲ ಒಂದ್ ಹೇಳಾಕ್ ಬಂದಾರ ಅವ್ರು.
ಹಾ
ಏನೋ ಒಂದ್ ಕಪ್ ಚಾ ಕುಡಿಯತಾರ, ಸ್ವಲ್ಪ ಲೇಟ್ ಆಗ್ಯದ.
ಏ ಕಪ್ ಚಾ ಕುಡಿತಾರ, ಬಗಲಾಕಿ ನಾಲ್ಕ ನಾಲ್ಕು ತಾಸು ಚಾ ಕುಡಿತೀರ, ನಾಲ್ಕ ತಾಸು ಚಾ ಕುಡಿತ್ರಿ. ಮಣಿ ಅಕ್ಷನ ಚಾ ಕುಡಿಯಾಕ ಬಂದಾನ, ಚಾ ಕುಡಿಯವನ ಹಿಂಗೆ ಹೆಗಲ ಮೇಲೆ ಯಾಕ?
ಅದ ಏನಾತಂದ್ರ ಪರ್ಸು ಕಾವಾಗಿತ್ತಳ, ಹಂಗೆ ಕಳೆದ್ ಕೂತೀನಿ, ಲೈಟ್ ಹೋಗಪ್ಪ ನಿಮ್ ಮನ್ಯಾಗ.
ಹಾ,
ಹ್ಞೂ ರೀ, ಲೈಟ್ ಹೋಗ್ಯಾವ್ರಿ.
ಹೈಟ್ ಹೋಗ್ಯಾವ.
ಹ್ಮ್ ಲೈಟ್ ಹೋಗ್ಯಾವ.
ಕೇಳಿ ಫೋನ್ ಹಚ್ತಿಲ್ಲ.
ಫೋನ್ ಹಚ್ತೀರಿ?
ಹ್ಮ್ ಹ್ಞೂ ಮತ್ತ ಹಾ,
ಹಚ್ರಿ.
ಪರ್ಸು ನಾನು ಎಲ್ಲಿ
ಏ ನೀ ಹೋಗ್ಬೇಡ, ಮೊದಲು ನಿಂದ ಏನೈತೆ ಅಲ್ಲಿ
ಏ ಹೋಲ್
ಯಾಕೆ ಏನಂತ
ನೀ ಐತೆ
ಬಿಡು.
ಅದು ಏನಂದ್ರ ಆ ಪರ್ಸ್ ಹೊಲದ ಕಡೆ.
ಹೊಲಕ್. ಹಾ, ಹೊಲಕ್ ಹೊಂಟಿಯ?
ಹ್ಮ್ ಹಾ ಅವಿ ಅದ ನಾಳೆ ಬಂದು ನೀ ಆಧಾರ್ ಕಾರ್ಡ್ ತೊಗೊಂಬಂದ್ ಸಹಿ ಮಾಡ್ಬಿಡುವ.
ಹಾ, ತಡಿ ತಡಿ. ಏ ಬಿಡಾಕ, ಹಾ ಹಾ,
ಹಾ ನಾ ಬರ್ತೀನಿ, ಆಯ್ತು ನೀವ್ ಹೋರಿ.
ನಾನು ಎಲ್ಲ
ಏ ಬಿಡಾಕ, ಬಿಡ ಅನ್ನಿ ಬಡಗಿ.
ಏನ ಹಂಗ್ಯಾಕ್ ಮಾಡ್ತಿ ರಾಜಾ? ಹೋಲ್ ಬಿಡು, ಅವ್ರು ಲೇಟ್ ಆಗ್ಯದ.
ಅವ್ವಾ, ಹೆಂಗ ಮಾಡಾಕಿ ಬಿಡು ಬಿಡು.
ಬಿಡ್ರಿ, ಮನಿ
ಹೇಳ.
ಏ ಮನೆ ಹಾಕ್ಯಾನ?
ಹಾಕ್ಯಾರ ಬಿಡ್ರಿ.
ಹಾ
ಆ ಮನೆ ಹಾಕ್ಯಾನ ಅವ? ಬಿಡ
ಹೇಳ,
ಬಿಡ್ರಿ
ನೀ ಬಿಡ,
ಅರ್ಥ ಮಾಡ್ಕೋಬೇಕ,
ಬಿಡ್ರಿ.
ಏ ಬಿಡ.
ತೀರಾ ಅರ್ಥ ಮಾಡ್ಕೋಬೇಕು. ಹೆಂಗ ಅರ್ಥ ಆಕತ್ತಿಲ್ಲ, ಹೆಂಗ ತೀರಾ. ಹಾ
ಏ
ಯಪ್ಪ
ಮಗನ, ನೀ ಸಾಯಿ, ನೀ ಸಾಯಿ, ಸಾಯೋ.
ಯಪ್ಪ ಯಪ್ಪ ಪರ್ಶ ಏ ಪರ್ಶ್ಯ ಮಗಳ, ನನಗೆ ಹೊಡೆದಲ್ಲ ಪರ್ಶ್ಯ, ಬದುಕಲಿ ಪರ್ಶ್ಯ, ಪರ್ಶ್ಯ ನನ್ ಕೈಯಾಗ ಸಾಯ್ತಿ. ನನಗೆ ಹೊಡೆದಲ್ಲ ಮಗನ, ನನಗೆ ಹೊಡೆದಲ್ಲ ವರ್ಷ ನೋಡು ನೋಡತ್ತೆ. ಏ ಒದರ್ಬೇಡ, ನಿನ್ನ ಗಂಡ ಪರಿಚಯ ಹೊಡೆದಲ್ಲ ನೋಡಾತಿ ನೋಡಾತಿ, ನಿನ್ನ ಗಂಡನ ಕಡಿಲಿಲ್ಲ ಅಂದ್ರ ನಮ್ಮ ಅಪ್ಪ ಹುಟ್ಟಿಲ್ಲ.
ಚೇರ್ಮನ್ರ.